ಬೈಕ್ ಸವಾರ just miss great escape. Overtake ಮಾಡೋಕೆ ಹೋಗಿ ಅನಾಹುತ ಸಂಭವಿಸಿದೆ. ಸಾವಿನ ದವಡೆಯಿಂದ ಇಬ್ಬರು ಜಸ್ಟ್ ಮಿಸ್ ಆಗಿರೋದು. ಬಿಎಂಟಿಸಿ ಬಸ್ಗಳ ನಡುವೆ ಡಿಕ್ಕಿ ಆಗಿದೆ. ಬೆಂಗಳೂರಿನ ಕಮ್ಮನಹಳ್ಳಿ ಬಳಿ ನಡೆದಿರುವಂಥ ಘಟನೆ ಇದು. ನವೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ ನಡೆದಿರುವಂಥ ಘಟನೆ ಎನ್ನುವುದಾಗಿ ಮಾಹಿತಿ ಸಿಕ್ಕಿದೆ. ನಿಧಾನವಾಗಿ ಬರ್ತಾ ಇದ್ದಂಥ ಬಿ ಎಂ ಟಿ ಸಿ ಬಸ್ಸನ್ನು ಸೈಡಲ್ಲಿ ವೇಗವಾಗಿ ಹಿಂದಿಕ್ಕೋಕೆ ಪ್ರಯತ್ನವನ್ನ ಮಾಡಲಾಗಿದೆ. ಇದೇ ವೇಳೆ ಎದುರಿಗೆ ಬಂದಿರುವಂಥ ಮತ್ತೊಂದು ಬಿ ಎಂ ಟಿ ಸಿ ಈ ವೇಳೆ ಬೈಕ್ ನಿಯಂತ್ರಿಸೋಕೆ ಆಗಲಿಲ್ಲ. ಬೈಕ್ ಕಂಟ್ರೋಲ್ ತಪ್ಪಿ ಆಕ್ಸಿಡೆಂಟ್ ಆಗಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಸದ್ಯ ಚಾಲಕ ಗ್ರೇಟ್ ಎಸ್ಕೇಪ್ ಆಗಿದ್ದಾನೆ. ಎರಡೂ ಬಸ್ಗಳಿಗೂ ಗುದ್ದಿ ಮುಂದೆ ಇದ್ದ ಕಾರ್ ಮೇಲೆ ಬಿದ್ದಿದ್ದಾನೆ ಬೈಕ್ ಸವಾರ. ಗಮನಿಸ್ತಾ ಇರ್ಬೋದು ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಕಾರ್ನಲ್ಲಿದ್ದಂಥ ಡ್ಯಾಶ್ ಕ್ಯಾಮ್ನಲ್ಲಿ ಈ ಘಟನೆಯ ದೃಶ್ಯಾವಳಿಗಳು ಸೆರೆಯಾಗಿದೆ. ಯಾವ ರೀತಿಯಾಗಿ ಬರ್ತಾರೆ ಎನ್ನುವುದಾಗಿ ನೋಡ್ತಾ ಇರ್ಬೋದು. ಬಿ ಎಂ ಟಿ ಸಿ ಬಸ್ಸನ್ನು ಓವರ್ಟೇಕ್ ಮಾಡೋಕೆ ಹೋಗ್ತಾನೆ ಬೈಕ್ ಸವಾರ. ಎದುರುಗಡೆ ಇನ್ನೊಂದು ಬಸ್ ಬರ್ತಾ ಇರುತ್ತೆ. ನಡುವೆ ಏನು ಗ್ಯಾಪ್ ಇರುತ್ತೆ, ಆ ಗ್ಯಾಪಲ್ಲಿ ಬೈಕ್ ಬಂದಿದೆ, ದ್ವಿಚಕ್ರ ವಾಹನ ಬಂದಿದೆ. ನಂತರ ಎದುರುಗಡೆ ಇನ್ನೊಂದು ಕಾರ್ ಬರ್ತಾ ಇತ್ತು. ಆ ಕಾರ್ನ ಕಾರ್ಗೆ ಹೋಗಿ ಕಾರ್ ಮೇಲೆ ಬಿದ್ದಿದ್ದಾನೆ ಬೈಕ್ನ ಹಿಂಬದಿ ಸವಾರ. ಕಾರ್ ಮೇಲೆ ಬಿದ್ದಿರೋದನ್ನ ನೋಡ್ತಾ ಇರ್ಬೋದು ನೀವು ಕೂಡ. ಗ್ರೇಟ್ ಎಸ್ಕೇಪ್ ಅಂತ ಹೇಳ್ಬೋದು. ಸಣ್ಣ ಪುಟ್ಟ ಗಾಯಗಳಾಗಿವೆ, ಇಬ್ರು ನೆಲಕ್ಕೆ ಬಿದ್ದಿದ್ದಾರೆ, ಆದರೆ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ನಿರ್ಲಕ್ಷ್ಯ ಎಷ್ಟರ ಮಟ್ಟಿಗಿದೆ, ಗಡಿಬಿಡಿಯ ಚಾಲನೆ ಅಥವಾ ಓವರ್ಟೇಕ್ ಮಾಡಿಬಿಡೋಣ ಏನಾಗಲ್ಲ, ಎದುರುಗಡೆ ಆ ಕಡೆ ಈ ಕಡೆ ನೋಡೋದಿಲ್ಲ, ಓವರ್ಟೇಕ್ ಮಾಡ್ತಾರೆ, ಈ ರೀತಿಯಾದಂಥ ಘಟನೆಗಳು ಸಂಭವಿಸುತ್ತವೆ. ಗಮನಿಸ್ತಾ ಇರ್ಬೋದು ಚಾಲಕ ದ್ವಿಚಕ್ರ ವಾಹನ ಸವಾರ ಯಾವ ರೀತಿಯಾಗಿ ಪಾರಾಗಿದ್ದಾನೆ ಪ್ರಾಣಾಪಾಯದಿಂದ ನೋಡ್ತಾ ಇರ್ಬೋದು ನೀವು ಕೂಡ. ಬೆಂಗಳೂರಿನ ಕಮ್ಮನಹಳ್ಳಿ ಬಳಿ ನಡೆದಿರುವಂಥ ಘಟನೆ ಇದು. ಬಸ್ಗಳ ಮಧ್ಯೆ ಗುದ್ದಿ ಚಾಲಕ ಗ್ರೇಟ್ ಎಸ್ಕೇಪ್ ಆಗಿದ್ದಾನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.